ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಸ್ವೀಟ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಕೊಬ್ಬರಿ ಮಿಠಾಯಿ ಅಥವಾ ಕಾಯಿ ಬರ್ಫಿ ಏನು ಹೇಳ್ತೇವೆ, ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರೂ ಇಷ್ಟಪಡುವಂತಹ ಈ ಕೊಬ್ಬರಿ ಮಿಠಾಯಿನ ಈ ವಿಧಾನದಲ್ಲಿ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ ಮನೆಯಲ್ಲಿ, ಮತ್ತು ಮತ್ತು ಮಾಡ್ತೀರ ನೀವು. ಅಷ್ಟು ಟೇಸ್ಟಿಯಾಗಿ ಬಂದಿದೆ, ಅಷ್ಟು ಸಾಫ್ಟಾಗಿ ಬಂದಿದೆ. ಹಾಗಾದರೆ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕಾಗಿ ಒಣ ಕೊಬ್ಬರಿನ ತಗೊಂಡಿದ್ದೀನಿ ನಾನಿಲ್ಲಿ. 3 ಪೀಸಸ್ ಇದೆ ನೋಡಿ, ಅರ್ಧ ಅರ್ಧ ಭಾಗದ್ದು 3 ಪೀಸಸ್ ತಗೊಂಡಿದ್ದೀನಿ. ಇದರ ಹೊರಗಡೆ ಸಿಪ್ಪೆ ಎಲ್ಲ ಕಪ್ಪು ಕಪ್ಪಾಗಿರೋ ಸಿಪ್ಪೆ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ಚೂರಿಯಲ್ಲಿ ನೀಟಾಗಿ ತೆಕ್ಕೋಬೇಕು. ನಾವೀಗ ಡೆಸಿಕೇಟೆಡ್ Coconut ಪೌಡ್ರ್ ಅಂತ ಏನು ಕರಿತೀವಿ ಅದನ್ನೀಗ ಮಾಡಬೇಕು. ಮಾರ್ಕೆಟಲ್ಲೂ ಸಿಗುತ್ತೆ ಡೆಸಿಕೇಟೆಡ್ Coconut ಪೌಡ್ರ್ ನಿಮಗೆ ಸಿಗುತ್ತೆ, ಅದನ್ನು ತಂದು ಕೂಡ ನೀವು ಬರ್ಫಿನ ಮಾಡ್ಬೋದು. ಇಲ್ಲಿ ನೋಡಿ ಇಷ್ಟು ವೇಸ್ಟ್ ಸಿಕ್ಕಿದೆ, ಇದನ್ನು ಸೈಡಿಗೆ ಇಡೋಣ. ಈಗಾಗಲೇ ನಾವು ನೀಟಾಗಿ ತೆಗೆದಂತಹ ಕೊಬ್ಬರಿ ಸಿಪ್ಪೆ ಎಲ್ಲ ತೆಗೆದಿಟ್ಟಿದ್ದೀವಲ್ಲ, ಇದನ್ನು ನಾವಿನ್ನು ಸಣ್ಣ ಸಣ್ಣ ಹೋಳುಗಳಾಗಿ ಕಟ್ ಮಾಡ್ಕೊಳ್ಬೇಕು. ಸಣ್ಣ ಪೀಸಸ್ ಕಟ್ ಮಾಡಿದಷ್ಟು ಒಳ್ಳೆಯದು, ಮಿಕ್ಸಿನಲ್ಲಿ ಬೇಗ ಫೈನ್ ಪುಡಿ ಆಗುತ್ತೆ ಬೇಗ. ತುಂಬಾ ಒಣಗಿದ ಕೊಬ್ಬರಿಂತ ಆದರೆ ಮಾತ್ರ ನಿಮಗೆ ಫೈನ್ ಪೌಡ್ರ್ ಆಗುತ್ತೆ. ಸ್ವಲ್ಪ ಮಾಯಿಶ್ಚರ್ ಇದ್ದರೂ ಅಷ್ಟಾಗಿ ಫೈನ್ ಪುಡಿ ಆಗಲ್ಲ ಇದು. ನೀವು ಹಾಗೂ ಬೇಕು ಅಂತಂದರೆ, ಫೈನ್ ಆಗಬೇಕು ಅಂತಂದರೆ ಬಿಸಿಲಲ್ಲಿ ಇಟ್ಟು ಒಣಗಿಸಿದ ನಂತರನೇ ಹೀಗೆ ಪುಡಿ ಮಾಡಬಹುದು. ಮಾರ್ಕೆಟಲ್ಲಿ ಸಿಗೋ ಡೆಸಿಕೇಟೆಡ್ Coconut ಪೌಡ್ರು ಕೂಡ ಬಳಸಿ ಕೂಡ ಮಾಡಬಹುದು. ಆದರೆ ನಾವೇ ಮನೆಯಲ್ಲಿ ಮಾಡಿ ತಯಾರು ಮಾಡಿದಂತಹ ಪೌಡ್ರಿಂದ ಆಗುವಂತಹ ಆ ಟೇಸ್ಟ್ ಬೇರೆ ಆಗಿರುತ್ತೆಲ್ಲ. ಇಷ್ಟು ಸಣ್ಣ ಸಣ್ಣ ಪೀಸಸ್ ಆಗಿ ನೀವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ನೋಡ್ತಾ ಇರಬಹುದು ನೀವು, ನಾನೀಗಾಗಲೇ ಆಲ್ರೆಡಿ ಮಾಡಿ ಇಟ್ಟಿದ್ದೀನಿ. ಸಣ್ಣ ಸಣ್ಣ ಪೀಸಸ್ ಆಗಿ ಆಗಿದೆ ಇದು. ಇನ್ನೀಗ ನಾವಿದನ್ನು ನೆಕ್ಸ್ಟು ಮಿಕ್ಸಿ ಜಾರಲ್ಲಿ ಹಾಕಿ ಫೈನ್ ಪೌಡ್ರ್ ಮಾಡ್ಕೊಳ್ಳೋಣ. ಎಷ್ಟು ಫೈನ್ ಪುಡಿ ಆಗುತ್ತೋ ಅಷ್ಟು ಮಾಡಿ. ಪಲ್ಸ್ ಮೋಡಲ್ಲಿಟ್ಟು ಕೂಡ ನೀವು ಮಾಡ್ಬೋದು ಆಗಾಗ. ಇದು ಒಮ್ಮೆಲೆ ನಾವು ಮಿಕ್ಸಿ ರನ್ ಮಾಡಿದರೆ ಎಣ್ಣೆ ಬಿಟ್ಕೊಳ್ಳುತ್ತೆ ಇದು. ಅದಕ್ಕಾಗಿ ನೀವು ಆಗಾಗ ಪಲ್ಸ್ ಮೋಡಲ್ಲಿ ಇಟ್ಕೊಂಡು ಒಮ್ಮೆ ಗ್ರೈಂಡ್ ಮಾಡೋದು ಸ್ಟಾಪ್ ಮಾಡೋದು, ಗ್ರೈಂಡ್ ಮಾಡೋದು ಸ್ಟಾಪ್ ಮಾಡೋದು, ಈ ಥರ ಮಾಡಿದ್ರೆ ನಿಮಗೆ ಫೈನ್ ಪೌಡ್ರ್ ಆಗುತ್ತೆ ಬೇಗ. ನೋಡಿ ಇಷ್ಟು ಫೈನ್ ಪುಡಿ ಆಗಿದೆ ಇದು. ಇದನ್ನು ನಾವು ಒಂದು ತಟ್ಟೆಯಲ್ಲಿ ಹಾಕಿ ಸಪ್ರೇಟಾಗಿ ಇಟ್ಬಿಡೋಣ. ಮುಂದಿನ ಪ್ರೊಸೆಸ್ಸಿಗೆ ಹೋಗೋಣ ನಾವು. ನೋಡಿ, ಇದನ್ನು ನಾವೀಗ ಅಳತೆ ಮಾಡಬೇಕಾಗತ್ತೆ. ಎಷ್ಟಿದೆ ಕೊಬ್ಬರಿ, ನಮಗೆ ಎಷ್ಟು ಸಿಕ್ಕಿದೆ. 3 ಪೀಸಸ್ ನಾನು ತಗೊಂಡಿದ್ದೆ ಅಲ್ಲ, 1.5 ಕಾಯಿ ಅಂತ ಹೇಳಬಹುದು. ಇದನ್ನು ಈಗ ಮೆಜರ್ಮೆಂಟ್ ಲೆಕ್ಕದಲ್ಲಿ ನಾವು ಅಳತೆ ಮಾಡಿದರೆ ನನಗೆ 1.75 ಬಟ್ಲಷ್ಟು, ಸರಿಯಾಗಿ 1.75 ಬಟ್ಲಷ್ಟು ನನಗೆ ಕಾಯಿ ತುರಿ ಸಿಕ್ಕಿದೆ, ಪೌಡರ್ ಸಿಕ್ಕಿದೆ. ಅದಕ್ಕೆ ತಕ್ಕಂಗೆ ನಾವು ಸಕ್ಕರೆನ ಹಾಕಬೇಕಾಗತ್ತೆ. ಸಕ್ಕರೆ ಪಾಕ ಮಾಡಿ ಹಾಕಬೇಕಾದ್ರೆ ಇದು ಮೆಜರ್ಮೆಂಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ನನಗಿಲ್ಲಿ ಹತ್ರ ಹತ್ರ 2 ಬಟ್ಲು, ಅಂದರೆ 1.75ರಿಂದ ಒಂದು ಸ್ವಲ್ಪ ಜಾಸ್ತಿ ಸಿಕ್ಕಿದೆ 3 ಪೀಸಸ್ಸಲ್ಲಿ, 3 ಪೀಸಸ್ ತೆಂಗಿನಕಾಯಿಯಲ್ಲಿ. ಇನ್ನು ಮುಂದೆ ನಾವು ಸ್ಟವ್ ಮೇಲೆ ಒಂದು ಬಾಣಲಿನ ತಗೊಂಡು 3/4 ಬಟ್ಲಿಗಿಂತ ಒಂದು ಸ್ವಲ್ಪ ಜಾಸ್ತಿ, ಒಂದು ಬಟ್ಲು ಫುಲ್ಲು ಬೇಡ, ಅಷ್ಟು ಆಗುವಷ್ಟು ನಾವಿಲ್ಲಿ ಸಕ್ಕರೆಯನ್ನು ತಗೊಂಡು ಹಾಕ್ತಾ ಇದ್ದೀನಿ. ಅರ್ಧ ಬಟ್ಲಷ್ಟು ನೀರನ್ನು ಹಾಕಿ ಸಕ್ಕರೆ ಪಾಕ ಮಾಡ್ಕೊಳ್ಬೇಕಾಗತ್ತೆ. ಕೈ ಆಡಿಸ್ತಾನೆ ಇರಿ, ಲೋ ಫ್ಲೇಮ್ ಇರಲಿ.
ಈಗ ಈ ಸೈಡ್ ಒಂದು ಟ್ರೇನ ತಗೊಂಡು ಅದಕ್ಕೆ ತುಪ್ಪ ಸವರಿ ನಾವು ಸೈಡಿಗೆ ಇಟ್ಟು ಬಿಡೋಣ. ಲೋ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ ಸಕ್ಕರೆ ಕರಗ್ತಾ ಇದೆ. ಇದೇನಿನ್ನು ಒಂದೆಳೆ ಪಾಕ ಬರಬೇಕು. ಪಾಕ ಆಗಾಗ ಚೆಕ್ ಮಾಡ್ತಾ ಇರಿ, ಆಗಿದೆಯೋ ಇಲ್ವೋ ಅಂತ ನೋಡ್ಬೋದು. ಸಕ್ಕರೆ ಪಾಕ ಇದು ಸರಿಯಾಗಿ ಬಂತು ಅಂದಾಗ ನೂಲೆಳೆ ನೋಡಿ, ಕೈಯಲ್ಲಿ ಹೀಗೆ ಮುಟ್ಬೇಕಾದ್ರೆ ನಿಮಗೆ ನೂಲೆಳೆ ಪಾಕ ಬರಬೇಕು. ಅಷ್ಟು ಆಯಿತು ಅಂದರೆ ನಾವು ಮಾಡಿಟ್ಟಂತಹ ತೆಂಗಿನ ಪುಡಿನ ನಾವು ಹಾಕಬೇಕು. ಈಗಾಗಲೇ ಆಗಿದೆ, ಇದು ಒಂದೆಳೆ ಪಾಕ ಬಂದಿದೆ, ನೀವು ನೋಡ್ತಾ ಇರಬಹುದು. ಒಂದೆಳೆ ಪಾಕ ಬಂತು ಅನ್ನುವಾಗಲೇ ನಾವೇನು ಪೌಡ್ರ್ ಮಾಡಿಟ್ಟಿದ್ದೀವಲ್ಲ, ಡೆಸಿಕೇಟೆಡ್ Coconut ಪೌಡ್ರ್ ಇದೆಯಲ್ಲ, ಅದನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಅದರ ಜೊತೆಗೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಕೂಡ ಹಾಕಬೇಕಾಗತ್ತೆ. ನೋಡಿ, 1 ಸ್ಪೂನಷ್ಟು ನಾನು ಏಲಕ್ಕಿ ಪೌಡ್ರ್ ತಗೊಂಡಿದ್ದೀನಿ. ಇವು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸರಿಯಾಗಿ ಮೊಗಚಬೇಕು. ಇದನ್ನು ಎಲ್ಲ ಹೊಂದಬೇಕು. ಫ್ಲೇಮ್ ಇನ್ನೂ ಲೋ ಫ್ಲೇಮಲ್ಲೇ ಇದೆ. ಲೋ ಫ್ಲೇಮ್ ಇಟ್ಕೊಂಡೇ ನೀವು ಮಾಡಬೇಕು ಈ ಕೆಲಸನ. ಇನ್ನೊಂದು ಹತ್ರ ಹತ್ರ 5 ನಿಮಿಷ ಸಾಕು. ಹೆಚ್ಚಂದರೆ 5 ನಿಮಿಷದಲ್ಲಿ ನಿಮಗೆ ಗಟ್ಟಿ ಆಗುತ್ತೆ, ಸೈಡೆಲ್ಲ ಗಟ್ಟಿ ಗಟ್ಟಿ ಆಗುತ್ತೆ. ಅಷ್ಟು ಆಗುವಾಗ ನಾವು ಇದನ್ನು ತೆಗೆದು ಟ್ರೇಗೆ ಹಾಕಿ ಪೀಸಸ್ ಆಗಿ ಕಟ್ ಮಾಡಿದರೆ ಆಯಿತು. ನೋಡಿ, ಇದೀಗ ನಾನು ಈಗಲೇ 2 ನಿಮಿಷ ಆಗಿದೆ. ಇನ್ನು ಒಂದು ಸ್ವಲ್ಪ ಹೊತ್ತು, ಇನ್ನೊಂದು 3 ನಿಮಿಷದಲ್ಲಿ ನೋಡಿ ಈಗಾಗಲೇ ಗಟ್ಟಿ ಆಗಿದೆ. ನೋಡಿ, ಕೈಯಲ್ಲಿ ಹೀಗೆ ಮುಟ್ಟಬೇಕಾದ್ರೆ ಗಟ್ಟಿ ಗಟ್ಟಿ ಅನಿಸಿದರೆ ನಿಮಗೆ ಅದು ಆಯಿತು ಅಂತ ಅರ್ಥ. ಆ ಕೂಡಲೇ ನಾವು ಇದನ್ನು ತೆಗೆದು ಟ್ರೇಗೆ ಹಾಕಬೇಕು. ಹೆಚ್ಚಾಗಿ ಹಸಿಕಾಯಿನೆಲ್ಲ ತುರಿದು ಅದನ್ನು ಸಣ್ಣಕ್ಕೆ ನುಣ್ಣಗೆ ರುಬ್ಬಿ ಅದನ್ನು ಸಕ್ಕರೆ ಜೊತೆಗೆಲ್ಲ ಹಾಕಿ ಎಲ್ಲ ಮಾಡ್ತಾರೆ ಕೊಬ್ಬರಿ ಮಿಠಾಯಿನ. ಆದರೆ ಈ ವಿಧಾನದಲ್ಲಿ ಒಂದ್ಸಲ ನೀವು ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದಕ್ಕಿಂತ ತುಂಬಾ ರುಚಿಯಾಗಿ ಬರುತ್ತೆ ಇದು. ತೆಂಗಿನಕಾಯಿನ ಹುರಿಯೋದು ಬೇಡ ಇದಕ್ಕೆ, ಹಾಗೆ ನಾವು ಹಾಕಿರೋದ್ರಿಂದ ತುಂಬ ಈಸಿಯಾಗಿದೆ ಇದು. ಮಾತ್ರ ಡೆಸಿಕೇಟೆಡ್ Coconut ಪೌಡ್ರು ಮಾಡೋದು ಮಾತ್ರ ಒಂದು ಸ್ವಲ್ಪ ಕಷ್ಟದ ಕೆಲಸವೇನೋ, ಆದರೆ ಹೊರಗಡೆ ಮಾರ್ಕೆಟಿಂದ ತಂದು ಕೂಡ ನಾವು ಮಾಡಬಹುದು. ಈ ಥರ ನೋಡಿ ಫುಲ್ಲೆಲ್ಲ ಲೆವೆಲ್ ಮಾಡ್ಕೊಳ್ಬೇಕು. ಸರಿಯಾಗಿ ಲೆವೆಲ್ ಮಾಡಿದ ನಂತರ ಇದನ್ನೊಂದು ಸ್ವಲ್ಪ ಆರೋದಕ್ಕೆ ಬಿಡೋಣ. 1 ಗಂಟೆಯಷ್ಟು ಹೊತ್ತು ಬೇಕಿದಕ್ಕೆ ಆರೋದಕ್ಕೆ. ನೋಡಿ, ಗಟ್ಟಿ ಆಗಿದೆ ಈಗಾಗಲೇ. ನೀವು ಇದನ್ನು ಇನ್ನೀಗ ಪೀಸಸ್ ಆಗಿ ಕಟ್ ಮಾಡಬಹುದು. ನಾನು ಎಲ್ಲ ಸ್ವೀಟ್ ರೆಸಿಪಿನಲ್ಲೂ ಹೇಳಿರೋ ಹಾಗೆ ಸಕ್ಕರೆ ಪಾಕ ಮೇಯ್ನ್ ಆಗಿರುತ್ತೆ. ಸಕ್ಕರೆ ಪಾಕ ನಿಮಗೆ ಮಾಡೋದು ಬರುತ್ತೆ ಅಂತಾದರೆ ಯಾವ ಸ್ವೀಟನ್ನು ಈಸಿಯಾಗಿ ಮಾಡಬಹುದು. ತುಂಬಾ ಸಿಂಪಲ್ಲು. ನೀವು ಮೀಡಿಯಮ್ ಫ್ಲೇಮ್ ಆಗಲಿ ಹೈ ಫ್ಲೇಮಲ್ಲಿ ಆಗಲಿ ಸಕ್ಕರೆ ಪಾಕ ಮಾಡೋದಕ್ಕೆ ಹೋಗಬೇಡಿ. ತುಂಬ ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ಸಕ್ಕರೆ ಪಾಕನ ಮಾಡಿ. ಕರೆಕ್ಟಾಗಿ ನಿಮಗೆ ಸಕ್ಕರೆ ಪಾಕ ಬಂದರೆ ಗೊತ್ತಾಗುತ್ತೆ. ಸ್ವಲ್ಪ 5 ನಿಮಿಷ ಟೈಮ್ ಜಾಸ್ತಿ ತಗೊಳತ್ತೆ ಮಾತ್ರ. ಆದರೂ ನಿಮಗೆ ಗೊತ್ತಾಗಬೇಕು ಅಂತಂದರೆ ಲೋ ಫ್ಲೇಮ್ ಇಟ್ಟು ಮಾಡಿದ್ರೇ ಒಳ್ಳೆಯದು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸುವುದನ್ನು ಕೂಡ ಮರಿಬೇಡಿ. ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.